Karavali Nadi news ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ರಕ್ಷಿತಾ ಶೆಟ್ಟಿ.
ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ರಕ್ತ ಹರಿದ ಮೇಲೆ ಭಾರತದಲ್ಲಿ ಕೇವಲ ಕೋಪವಲ್ಲ, ಪ್ರತೀಕಾರದ ಸಿಡಿಲು ಹರಡುತ್ತಿದೆ. ಯುದ್ಧದ ಘೋಷಣೆ ತುದಿಗಾಲಿನಲ್ಲಿ ನಿಂತಿರುವ ಈ ಸಮಯದಲ್ಲಿ ಯುದ್ಧ ಬೇಕೇ ಬೇಡವೇ ಎಂಬ ಪ್ರಶ್ನೆ ಇಂದು ಪ್ರತಿ ಭಾರತೀಯನ ಮನಸ್ಸನ್ನು ಕದಡ್ತಿದೆ. ಕಾರ್ಕಳದಲ್ಲಿ ಕರಾವಳಿ ನಾಡಿ YouTube ಚಾನೆಲ್ ಬುಧವಾರ ಭಾರತ ಪಾಕ್ ಯುದ್ಧ ಬೇಕೇ ಬೇಡವೇ ಎನ್ನುವ ಸತ್ಯ ಶೋಧನೆಗೆ ಇಳಿದಿತ್ತು. ಇಲ್ಲಿದೆ ನೋಡಿ ಜನಸಾಮಾನ್ಯರ ಧ್ವನಿ.
ಸರ್, ಇರೆ ಗೊತ್ತಿಪ್ಪು ಮುರಣ್ಯಾತಿ ಜಮ್ಮು ಕಾಶ್ಮೀರದ ಪಹಲ್ಗಾಮ್ಡ್ ಭಯೋತ್ಪಾದಕರ ದಾಳಿ ಆಂಡ್ ಐಟ್ ಮಸ್ತ್ ಜನ ಪ್ರವಾಸಿಗರು ಅತ್ತನ ಭಾರತೀಯದ ಒಂಜಿ ಪ್ರವಾಸಿಗರು ತೀರ್ದು ಪೋಯೆರು.
ಅನ್ನಂದು
ನೆತ್ತ ಬಗ್ಗೆ ಪನ್ಪುನ ದಾದ ಪನ್ಪರ್ ಸರ್? ಅನೇಕ ರೀತಿಯ ಬೆಳವಣಿಗೆಲ್ಲ ಅವನುಂಡು ಅಂಡ ಅವೆತ ಬಗ್ಗೆ ಈರ್ನ ಅಭಿಪ್ರಾಯ ದಾದೆ ಎಂದು.
ಅಭಿಪ್ರಾಯ ದಾದ ಪಂಡ ಆ ಪೂರ ಎಂಕುಲ ಹೋರಾಟ ಮಲ್ಪಡ ಅಕ್ಲೆನ್ ಬುಡ್ರೆ ಬಲ್ಲಿ ದಾಯೆ ಎಂಕುಲು ಎಂಕ್ಲೆಗ್ಲ ಒಂಜಿ ಕೈಪೆಂಡು ಅಕ್ಲೆಗ್ಲ ಕೈಪೆಂಡು ಅಂದತ್ತ.
ಹ್ಮ್ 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 ಹ್ಮ್
ಹಾಂ, ಸಮ ಸಮ ಅವಡು ನನ್ನ ನಿಂತು ಅಂಚ ಆರ ಬಲ್ಲಿ ಅಕುಲು ಮೂಲು ಉಪ್ಪರಣ ಬಲ್ಲಿ ಅಕುಲು.
ಹ್ಮ್
ಹಾಂ, ನಮ್ಮ ನನ್ನ ಹೋರಾಟ ಮಲ್ಪರಣ ಬಲ್ಲಿ ಅಂಚ ಬೇರೆ ಕೆರೆಲ್ಲ ಬಲ್ಲಿ ನಮ್ಮ ಹಿಂದುತ್ವ ಬಣ್ಣ ನಾಯ್ದ ಕಡೆನೇ ಆಗ್ತದೆ.
ಹ್ಮ್ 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 ಅಂದ್ ಅವು ಅತ್ತಂದೆ ಅಕಲ ಕೆರ್ತಿನಿ ಮಾತ್ರ ಅತ್ತ ಅಕಲ ಧರ್ಮ ಓವು ಪಂದ್ ಕೇಂಡದು ಅಕಲ ಹಿಂದೂ ನಕಲ್ ಪಂದ್ ಗೊತ್ತಾಯಿ ಬೊಕ್ಕ ಅಕಲ್ ಕೆರ್ತು ಬಿಡ್ತೇರು ಅಂದ್ ಗೊತ್ತಿಪ್ಪು.
ಹಾಂ, ಹಿಂದುಲೆ ಕೆನ್ನ ದಾತ್ ಬರ್ದಂತ ಆತಂದು. ಹಾಂ, ನನಗೆ ಹಾಂ
ಸೊ ಐತ ಬಗ್ಗೆ ಪನ್ಪಿನಾಂಡ.
ಬಗ್ಗೆ ಅನ್ಪುಣೇನ ನನ್ನ ಅಂಚ ಆರ ಬಲ್ಲಿ ಅಕ್ಲೇನಂತ ಸಿಕ್ ಮಲ್ಪಡು ಎಂಕುಲು.
ಹ್ಮ್ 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 ಹ್ಮ್
ಹಾಂ, ಪಂಡ ನಮ್ಮ ನಮ್ಮನ್ನ ಲಡ ಮಲ್ತದ ಒಂದು ಸಿಕ್ ಮಲ್ಪಡು ಆತೆ ಬೊಕ ದಾಲೇಜ್.
ಹ್ಮ್ ಹ್ಮ್ ಅಂಚನೆ ಭಾರತ ಬೊಕ್ಕ ಪಾಕಿಸ್ತಾನ ನಟು ಯುದ್ಧ ಬೋಡ ಬೊಡ್ಚ ಸರ್?
ಹಾಂ, ಬೋಡ ಬಂಡ ಬೋಡ ಅತ ಬೋಡ ಆತ.
ಹ್ಮ್ ಹ್ಮ್ ಹ್ಮ್
ಹಾಂ, ನಮ್ಮಕ್ಕಲ ಕೈಪೆಂಡು ಅಕ್ಲೆಗೆಲ್ಲ ಕೈಪೆಂಡು ನಮ್ಮಲ್ಲ ಒಂಜಿ ಅಪ್ಪನ ಬಂಜಿದ ಹೊಡಿದಿರು ಹೊಡಿದು ಬಳ್ಳಾರ್ನಕುಲು.
ಹ್ಮ್ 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 ಹ್ಮ್
ಹಾಂ, ಅಕ್ಕಲು ಹೋರಾಟ ಮಲ್ಪ ಎಂಕುಲು ಹೋರಾಟ ಮಲ್ಪೊಡಿ ಆಯ್ತು ಬೆಲೆ ಇಜ್ಜತ ಹಿಂದುಲೆ ತೆಂಗು ಮಲ್ತಿದ್ದ ಎಂಕುಲು ಬೆಲೆ ಉಂಡಾ? ಹಾಂ, ಎಂಕುಲು ಮಲ್ತಿದಿಂದಾಂಡ ಎಲ್ಲ ಅಕುಲು ಇಲ್ಲದ ಉಲೆ ಬತ್ತು ಪೊಗ್ಗುದು ಎಂಕುಲೇನು ಪದ ಹೋಪೇರು ಗೊತ್ತಾಡ.
ಹ್ಮ್ ಹ್ಮ್ ಇಂಚೆನೆ ಮಲ್ತೊಂದೆ ಪೋಪೇರ್ ಅಕಲ್. ಹ್ಮ್ ಅಂದಂದ್ ಅವಂದ್. ಹ್ಮ್ ಹ್ಮ್
ಅಂಚಾದ ಎಂಕುಲು ಮಲ್ಪೊಡೆ ಅಪ್ಪನು. ಹಾಂ, ಸಮಕ್ಕೂ ಸಮ ಉಪ್ಪೋಡು. ಎಂಕುಲು ಅಪ್ಪನ ಬಂಜಿರದೆ ಬೋತೀನಿ, ಅಕುಲು ಅಪ್ಪನ ಬಂಜಿರದೆ ಬೋತೀನಿ ಗೊತ್ತಾಡ.
ಹ್ಮ್ ಹ್ಮ್
ಸಮಕ್ಕೂ ಸಮ ಅಣ್ಣನ ಮಾತ್ರ ಅವು ನಮ್ಮ ಇದ್ದ ಪನ್ಪೇರು ಇಜ್ಜಿಂದಾಂಡ ಈಗ ಬೆಲೆಜಿ ಇದ್ದ ಆವಡ ಇದ್ದಾವಡ.
ಹ್ಮ್ ಹ್ಮ್ ಯುದ್ಧ ಆವೊಡು ಪನ್ಪರ್. ಸರ್ ನಮಸ್ತೆ.
ನಮಸ್ತೆ.
ಜಮ್ಮು ಕಾಶ್ಮೀರದಲ್ಲಿ ದಾಳಿ ಆಯಿತು, ಭಯೋತ್ಪಾದಕರ ದಾಳಿ. ಪ್ರವಾಸಿಗರು, ಭಾರತದ ಪ್ರವಾಸಿಗರು ಕೂಡ ಅಸುನೀಗಿದ್ರು ಆ ಒಂದು ದಾಳಿಯಲ್ಲಿ. ಅದು ದಾಳಿ ಮಾಡಿದ್ದು ಸರಿಯಾ ತಪ್ಪ ಸರ್?
ತಪ್ಪು, ತಪ್ಪೇ ಅದು, ತಪ್ಪೇ.
ತಪ್ಪು. ಈಗ ಈ ಒಂದು ಪ್ರಕರಣದ ಬೆಳವಣಿಗೆ ನೋಡೋದಾದ್ರೆ ಈಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಬೇಕಾ ಬೇಡವಾ ಅನ್ನುವಂತ ಒಂದು ಪ್ರಶ್ನೆ ಬರ್ತಾ ಇದೆ.
ಬೇಕು ಬೇಕು ಬೇಕು, ಮಾಡಬೇಕು.
ಬೇಕು. ಏನ್ ಹೇಳ್ತೀರಾ ಸರ್ ಈ ಒಂದು ಪ್ರಕರಣದ ಬಗ್ಗೆ?
ನಮ್ಮ ಇಂಡಿಯಾಕ್ಕೋಸ್ಕರ ನಾವು ಮಾಡಲೇಬೇಕಲ್ಲ, ಮಾಡಲೇಬೇಕು.
ಹ್ಮ್ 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 ಹ್ಮ್
ಯುದ್ಧ ಮಾಡಲಿಲ್ಲ ಅಂದರೆ ನಮ್ಮ ಇದು ಆಗ ಹೋಗುತ್ತೆ. ಅದು ಆ ರೀತಿಯಿಂದ ನಾವು ಮಾಡಲೇಬೇಕು, ಮಾಡಲೇಬೇಕು ಹೇಳ್ತೀನಿ.
ಹ್ಮ್ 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 ಮಾಡ್ಲೇಬೇಕು ಅಂತ ಹೇಳ್ತೀರಿ. ಇದೇ ರೀತಿ ಒಂದು ಧರ್ಮವನ್ನ ಕೇಳಿ, ಯಾವ ಧರ್ಮ ಅಂತ ಕೇಳಿ ಅವರು ಗುಂಡನ್ನ ಇಟ್ಟಿರುವಂತಹದ್ದು ಸರ್. ಸೊ ಇದೊಂದು ಖಂಡನೆ ಆಕ್ಚುಲಿ, ಎಲ್ಲರೂ ಕೂಡ ವಿರೋಧವನ್ನ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಇದರ ಬಗ್ಗೆ ನಮ್ಗೆ ಗುಣ ಅಂತ ನಮ್ಗೆ ಅದು ಅಂತ ಇದು ಅರ್ಥ ಇಲ್ಲ ನಮಗೆ.
ಹ್ಮ್
ಬಟ್ ಏನಂದರೆ ನಮಗೆ ಹಿಂಗೆ ಹೆಂಗೆ ನಮಗೆ ಇದು ಇಂಡಿಯಾ ಬೇಕು, ಆ ಥರ ಎಲ್ಲ ಬೇಕು ನಮಗೆ, ಆಯಿತಾ?
ಹ್ಮ್ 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 ಹ್ಮ್
ಓಕೆ.
ಸರ್ ನಮಸ್ತೆ.
ನಮಸ್ತೆ.
ಮುರಣ್ಯತೆ ಜಮ್ಮು ಕಾಶ್ಮೀರದ ಪಹಲ್ಗಾಮಡ್ ಹಿಂದೂ ನಕ್ಲ ಮಿತ್ತು ಭಯೋತ್ಪಾದಕರು ದಾಳಿ ಮಲ್ತೇರು ಪ್ರವಾಸಿಗರ ಮಿತ್ತು. ಅವಲ ಖಾಲಿ ದಾಳಿ ಅತ್ತು ನಿಕ್ಲ ಧರ್ಮ ಓಪಂಡದು ಕೇಂದ್ರದು ಐಡ್ದು ಬೊಕ್ಕಾಕಲು ಗುಂಡು ದೀದು ಕೆರ್ತೇರು. ಸೊ ಈ ಒಂಜಿ ಪ್ರಕರಣದ ಬಗ್ಗೆ, ಈ ಒಂಜಿ ಭೀಕರ ಹತ್ಯದ ಬಗ್ಗೆ ದಾದ ಪನ್ಪರ್ ಸರ್?
ಪಹಲ್ಗಾಮಡ್ ಮಲ್ತಿನ ದಾಳಿದ ಪ್ರಕಾರ ನಿಜವಾದ ಅಗುಲು ನಮನ ಹಿಂದುಲೆನ್ ಒರಿಯೊರಿಯನ್ ಪೆಜ್ಜಿ ಪೆಜ್ಜಿದ್ ಹತ್ಯೆ ಮಲ್ಪೊಡಿಂದಾಂಡ ಐಕ್ ಪ್ರತಿಯಾದ್ ನಮಲ ಅಂಚಿತ್ನನೆ ವ್ಯವಸ್ಥೆ ಮಲ್ಪೊಡು.
ಹಾ ಹ್ಮ್ ಹ್ಮ್ ಹ್ಮ್
ದಾಯೆ ಪಂಡ ನಮನ ಮುಲ್ಪ ಹಿಂದುಲೆಡ್ ನಮನ ಒಗ್ಗಟ್ಟಿಜ್ಜಿ.
ಅಂದ್ ಹ್ಮ್
ಸಾಯ್ಬೆರ್ನ ಅಂಗಡಿ ಇತ್ತುಂಡ ಸಾಯ್ಬೆರ್ನ ಅಂಗಡಿ ನಮ್ಮ ಬೇರೆ ಮಲ್ಪುನು, ರಿಕ್ಷಾ ಗಿಕ್ಷಾ ಏನ್ ಇತ್ತುಂಡಲ ನಮ್ಮ ವ್ಯವಹಾರ ಅಗಲಿಗೆ ಮಲ್ಪ ಅಗಲಿಗೆ ಅಗಲ್ನ ಮಿತ್ತ್ ಅಭಿಮಾನ ಉಂಟು.
ಹ್ಮ್ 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 ಹ್ಮ್
ನಮ್ಮ ವ್ಯವಹಾರ ಮಲ್ಪುಜೆರ್ ಪೂರ ವಿಷಯ ಇಲ್ಲ. ಆಂಡ ಉಂದು ಬಾರಿ ಅಮಾನವೀಯ.
ಹ್ಮ್ ಹ್ಮ್
ಉಂದೆನ್ ಖಂಡಿಸವೊಡಿಂದಾಂಡ ನಮ್ಮ ಅಂಚಿತ್ತನೆ ಪ್ರತಿಕ್ರಿಯೆ ಮಲ್ಪೊಡು.
ಅಕಲೆನ ಶೂಟ್ ಬಂದು ಕೇರೋಡು ಅಕಲೆನ.
ಕೇರೋಡು. ಓಕೆ, ಇತ್ತವೆ ಈ ಒಂಜಿ ಪ್ರಕರಣದ ಮಿತ್ತು ಬೆಳವಣಿಗೆ ಲಾವೊಂದುಂಡು.
ಶೂಟೇ ಮಲ್ಪೊಡು.
ಅಂಚ ಇಪ್ಪುನಾಗ ಇತ್ತ ಒಂಜಿ ಬೈದ್ನ ಪ್ರಶ್ನೆ ಆದ ಪಂಡ ಪಾಕಿಸ್ತಾನ ಬೊಕ್ಕ ಭಾರತ ನಡುಟು ಯುದ್ಧ ಬೋಡ ಬೊರ್ಚಾ ಪಂದ್. ಸೊ ನಿಖಿಲ್ದಾದ ಪನ್ಪರ ಇತ್ತ ಬಗ್ಗೆ?
ನಿಜಾದಂಡ ಈ ನಮೂನೆ ಅಂಡ ಮಲ್ಪೊಡೆ.
ಬಲ್ ಬಲ್ ಕೊಡಿ.
ಹ್ಮ್ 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 ಹ್ಮ್
ಅಗುಲು ಪೆಜ್ಜಿ ಪೆಜ್ಜಿ ಕೆರ್ಪೇರಿಂದಾಂಡ ಅವಲ ಪ್ರವಾಸ ಪೋತ್ನಗುಲು.
ಅಧ್ಯಕ್ಷ ಬರ್ತಾರೆ.
ಹ್ಮ್ ಯುದ್ಧ ಬೋರ್ಡು ಪನ್ಪರ್.
ಯುದ್ಧ ಬೋಡು ಬೋಡು
ಹ್ಮ್ ಹ್ಮ್ ಯುದ್ಧದ ಮುಖ್ಯನವಾದ ನಮ್ಮ ಮಕ್ಕಳಿಗೆ ಉತ್ತರ ಕೊರಡು ಪನ್ಪರ್.
ಪ್ರತ್ಯುತ್ತರ ಕೊರೊಡು.
ಹೌದು, ಭಾರತ ಪಾಕಿಸ್ತಾನ ನಡುವಿನ ಗಡಿಭಾಗದಲ್ಲಿ ಯುದ್ಧ ಸನ್ನಿಹಿತವಾಗ್ತಿದೆ. ಪ್ರತಿಯೊಬ್ಬ ಭಾರತೀಯನ ಎದೆಯಲ್ಲಿ ಪ್ರತೀಕಾರ ಬೇಕೇ ಬೇಕೆನ್ನುವ ಕಿಚ್ಚು ಹೆಚ್ಚುತ್ತಿದೆ. ಬಸ್ ನಿಲ್ದಾಣಗಳಿಂದ ಹೋಟೆಲ್ ಟೀ ಟೇಬಲ್ವರೆಗೆ ಎಲ್ಲೆಡೆ ಜನರು ಯುದ್ಧ ಸಾಧ್ಯತೆ ಕುರಿತು ಚರ್ಚಿಸುತ್ತಿರುವುದು ಸಾಮಾನ್ಯ ದೃಶ್ಯವಾಗಿದೆ. ಕಾರ್ಕಳ ತಾಲೂಕು ಕಚೇರಿಯಲ್ಲಿ ಬಸವ ಜಯಂತಿ ಆಚರಣೆ ಬುಧವಾರ ನಡೆಯಿತು. ಬಸವಣ್ಣನವರ ಭಾವಚಿತ್ರಕ್ಕೆ ದೀಪ ಬೆಳಗಿ ಪುಷ್ಪಾರ್ಚನೆ ನಡೆಸಿ ಜಯಂತಿ ಆಚರಿಸಲಾಯಿತು. ಈ ಸಂದರ್ಭ ಉಪತಹಶೀಲ್ದಾರ್ ಹರಿಪ್ರಸಾದ್, ಕಂದಾಯ ನಿರೀಕ್ಷಕರಾದ ಶಿವಪ್ರಸಾದ್ ಮತ್ತು ರಿಯಾಸ್, ಅರಣ್ಯ, ತೋಟಗಾರಿಕೆ, ಶಿಕ್ಷಣ, ಸರ್ವೆ ಇಲಾಖೆ ಸೇರಿದಂತೆ ವಿವಿಧ ಇಲಾಖಾ ಅಧಿಕಾರಿಗಳು ಹಾಗೂ ತಾಲೂಕು ಕಚೇರಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕಾರ್ಕಳ ಪುರಸಭೆ ವ್ಯಾಪ್ತಿಯ ಪೆರ್ವಾಜೆ ಪರಿಸರದಲ್ಲಿ ಚಿರತೆ ಚಲನವಲನ ಕಂಡು ಬಂದಿದ್ದು ಸ್ಥಳೀಯರು ಆತಂಕಕ್ಕೀಡಾಗಿದ್ದಾರೆ. ನಿನ್ನೆಯಷ್ಟೇ ಗಂಗಾ ಪ್ಯಾರಡೈಸ್ ಬಳಿ ವಾಹನ ಸವಾರರೊಬ್ಬರಿಗೆ ಚಿರತೆ ಕಂಡು ಬಂದಿತ್ತು. ಇದೇ ವ್ಯಾಪ್ತಿಯಲ್ಲಿ ಚಿರತೆ ಬೀಡು ಬಿಟ್ಟಿರುವ ಸಾಧ್ಯತೆ ಇದೆ. ಇತ್ತೀಚೆಗಷ್ಟೇ ವೆಂಕಟರಮಣ ದೇವಸ್ಥಾನದ ಬಳಿ ಶ್ರೀನಿವಾಸ ಮಂದಿರದ ಸಮೀಪದಲ್ಲಿ ಚಿರತೆ ಪ್ರತ್ಯಕ್ಷವಾಗಿತ್ತು. ಈ ಭಾಗದ ಜನ ರಾತ್ರಿ ವೇಳೆ ಅನಗತ್ಯವಾಗಿ ಮನೆಯ ಹೊರಗಡೆ ಹೋಗುವುದನ್ನು ತಪ್ಪಿಸಿ ಮಕ್ಕಳು, ವೃದ್ಧರು ಒಬ್ಬರೇ ಹೊರಗೆ ಇರದಂತೆ ನೋಡಿಕೊಳ್ಳುವುದು ಅವಶ್ಯವಾಗಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಮದುವೆಗೆ ತೆರಳುತ್ತಿದ್ದ ಪ್ರಯಾಣಿಕರ ಕಾರು ಮತ್ತು ಕೋಳಿ ಸಾಗಿಸಿದ ಪಿಕಪ್ ವಾಹನ ಮಧ್ಯೆ ಡಿಕ್ಕಿ ಸಂಭವಿಸಿ ಕಾರು ಜಖಂಗೊಂಡ ಘಟನೆ ಕಾರ್ಕಳ ತಾಲೂಕಿನ ಹಿರ್ಗಾನ ಗ್ರಾಮದ ನೆಲ್ಲಿಕಟ್ಟೆಯ ಸ್ವರ್ಣ ನದಿ ಸೇತುವೆ ಸಮೀಪದ ತಿರುವಿನಲ್ಲಿ ಬುಧವಾರ ನಡೆದಿದೆ. ಅಪಘಾತದ ತೀವ್ರತೆಗೆ ಕಾರು ಜಖಂಗೊಂಡಿದೆ. ಕಾರ್ನಲ್ಲಿದ್ದ ಪ್ರಯಾಣಿಕರು ಅಪಾಯದಿಂದ ಪಾರಾಗಿದ್ದಾರೆ ಎನ್ನಲಾಗಿದೆ. ಹಿರ್ಗಾನದಿಂದ ಅಜಕಾರ್ನದ ಮದುವೆ ಕಾರ್ಯಕ್ರಮಕ್ಕೆ ಕಾರು ಸಾಗ್ತಿತ್ತು. ಕೋಳಿಯನ್ನು ತುಂಬಿಕೊಂಡು ಹೋಗ್ತಿದ್ದ ಪಿಕಪ್ ಎಣ್ಣೆಹೊಳೆಯಿಂದ ಕಾರ್ಕಳ ಕಡೆಗೆ ಸಾಗ್ತಿದ್ದಾಗ ಘಟನೆ ನಡೆದಿದೆ. ನೆಲ್ಲಿಕಟ್ಟೆ ಪರಿಸರದಲ್ಲಿ ಒಂದೇ ವಾರದಲ್ಲಿ 3 ಅಪಘಾತಗಳು ನಡೆದಿರುವುದು ದುರದೃಷ್ಟಕರ ಸಂಗತಿಯಾಗಿದೆ.
ಸ್ಥಳೀಯ ಸುದ್ದಿಗಳಿಗಾಗಿ ನೀವು ನೋಡಿ Karavali Nadi ಪ್ರತಿದಿನ ರಾತ್ರಿ 9ಕ್ಕೆ. ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.